ನಾನು ವಿಧಾನಸೌಧ ತಗೋಬೇಕಾಗಿಲ್ಲ, ಕಬ್ಬನ್ ಪಾರ್ಕು ಲಾಲ್ ಬಾಗನ್ನು ಕೊಂಡ್ಕೋಬೇಕಾಗಿಲ್ಲ ನಾನು, ಅಥವಾ ಒಂದು ಪ್ಲೈನ್ ಕೊಂಡ್ಕೊತೀನಿ, ಎರಡು ರೈಲ್ ಕೊಂಡ್ಕೊಂಡು ಓಡಿಸ್ತೀನಿ ನಾನು ಅಂತ ನನಗೆ ಅದು ಬೇಕಾಗಿಲ್ಲ. ನಾನು ನನ್ನ ಕುಟುಂಬ ಸ್ವಾವಲಂಬಿ ಆಗಬೇಕು. ಅಯ್ಯಪ್ಪ ಏನೇ ಹಿಂಗೆ ಕಳೆ ಬೆಳೆಸ್ಕೊಂಡವನೇ, ಹುಲ್ಲು ಬೆಳೆಸ್ಕೊಂಡವನೇ, ಇವನೇ ಯಾವ ಸೀಮೆ ವ್ಯವಸಾಯ ಮಾಡ್ತಾನೆ ಯಾ ಅಂತಾರೆ. ಅವ್ರು ಅದನ್ನು ನೋಡ್ತಾರೆ ಅಷ್ಟೇ, ಮೇಲ್ ಬರೋ ಆದಾಯ ನೋಡೋದಿಲ್ಲ ಯಾರು.
ರೈತ ನಮಗೂ ಬೇಕು.
ಸ್ವಾವಲಂಬಿಯಾಗಿ ಬದುಕಿಸಿ ಸಾಗಿಸ್ಬೇಕು. ತಾನು ಬೆಳೆದಂಥ ಬೆಳೆಯ ವಿಷ ಮುಕ್ತವಾಗಿರಬೇಕು. ಭೂಮಿ ಫಲವತ್ತತೆಯನ್ನು ಹಾಳು ಮಾಡ್ದಲೇ ಅದನ್ನು ಉಳಿಸ್ಕೋಬೇಕು. ಮೂರನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ಇವು ಮೂರು ನನ್ನಲ್ಲವೇ ಸಾಕು. ಅಲ್ಲಿ ನಾನು ಒಬ್ಬ ವ್ಯವಸಾಯಗಾರ, ಒಬ್ಬ ರೈತ ಅಂತ ಅನ್ಲಿಕ್ಕೆ ನನಗೆ ಹೆಮ್ಮೆ ಇದೆ. ತುಂಬ ನಾನು ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇದ್ದೀನಿ, ಸಾಕು. ನಾನು ಯಾರ ತಕ್ಕೂ ಹೋಗ್ಬೇಕಾಗಿಲ್ಲ, ಆರಾಮಾಗಿದ್ದೀನಿ. ನಾನು ಬೆಳೆದಂಥ ಬೆಳೆ ಅದೆಷ್ಟು ತನಕ ಹೋಗ್ಲಿ, ಅದು ವಿಷಮುಕ್ತವಾಗಿರ್ತಕ್ಕಂಥ ಬೆಳೆ ಇದೆ, ನಾನು ಕೊಡ್ತಾ ಇದ್ದೀನಿ ಸಮಾಜಕ್ಕೆ. ಬೇಡ. ಮತ್ತು ನಾನು ಭೂಮಿಯನ್ನು ಅದರ ಫಲವತ್ತತೆಯನ್ನು ಹಾಳು ಮಾಡ್ತಾ ಇಲ್ಲ, ಆ ಫಲವತ್ತತೆಯನ್ನು ಹೆಚ್ಚು ಮಾಡ್ತಾ ಇದ್ದೀನಿ, ಪರಿಸರವನ್ನು ಉಳಿಸ್ತಾ ಇದ್ದೀನಿ. ಇಷ್ಟೇ ರೈತ ಮಾಡಬೇಕಾದ್ದು. ನಾನು ವಿಧಾನಸೌಧ ತಗೋಬೇಕಾಗಿಲ್ಲ, ಕಬ್ಬನ್ ಪಾರ್ಕು ಲಾಲ್ ಬಾಗನ್ನು ಕೊಂಡ್ಕೋಬೇಕಾಗಿಲ್ಲ ನಾನು, ಅಥವಾ ಒಂದು ಪ್ಲೈನ್ ಕೊಂಡ್ಕೊತೀನಿ, ಎರಡು ರೈಲ್ ಕೊಂಡ್ಕೊಂಡು ಓಡಿಸ್ತೀನಿ ನಾನು ಅಂತ ನನಗದು ಬೇಕಾಗಿಲ್ಲ. ನಾನು ನನ್ನ ಕುಟುಂಬ ಸ್ವಾವಲಂಬಿ ಆಗಬೇಕು. ಬೆಳಗ್ಗೆ ಎದ್ದು ಬಂದು ಎಲ್ಲ ಸಿಕ್ಬೇಕು ನಮಗೆ. ಒಂದು ಪರಗೆ ಏನು ಸಿಗುತ್ತೆ, ಅಲ್ಲೆಲ್ಲೋ ಸೀಬಿಕಾಯಿ ಸಿಗುತ್ತೆ ಅಲ್ವಾ, ಇಲ್ಲೆಲ್ಲೋ ಒಂದು ಮುಸುಂಬೆ ಸಿಗುತ್ತೆ, ಇಲ್ಲೊಂದು ಕಿತ್ತೋ ಸಿಗುತ್ತೆ, ಅಲ್ಲೊಂದು ನಿಂಬೆ ಸಿಗುತ್ತೆ. ಹೇಳಿ ನೋಡೋಣ, ನನ್ನ ಮನೆಗೆ ಏನು ಬೇಕೋ ಎಲ್ಲ ಇಲ್ಲಿ ಸಿಗ್ತದೆ. ಹ್ಞೂ ಇದು ಇದು ನಮ್ಮ ನ್ಯಾಚುರಲ್ ಕೃಷಿ, ನೈಸರ್ಗಿಕ ಕೃಷಿ. ಹ್ಞೂ ಅದನ್ನು ನಾನು ಇಡೀ ರಾಜ್ಯದಲ್ಲೇ ಯಾರೂ ಮಾಡಿಲ್ಲ, ಹಂಗೆ ಮಾಡಿದ್ದೀನಿ ಅದನ್ನು ನಾನು. ಹಾಂ, ಜೀವಾಮೃತದಲ್ಲಿ ನಂಬರ್ ಒನ್ ನಂದೇ ಇವತ್ತು ರಾಜ್ಯದಲ್ಲಿ ಓಡ್ತಾ ಇರೋದು. ಅಷ್ಟು ಸೂಪರ್ ಜೀವಾಮೃತ ನಾನು ಮಾಡಿರೋದು. ಯಾರು ಲೇಬರೇ ಬೇಕಿಲ್ಲ, ಯಾರೂ ಬೇಕಿಲ್ಲ, ಅದು ಪಾಡ್ಗಳು ಹೋಯ್ತಾ ಇರ್ಬೇಕು, ಹಂಗೆ ಮಾಡಿ ಇಟ್ಕೊಂಡಿದ್ದೀನಿ ಜೀವಾಮೃತನ.
ಜೀವಾಮೃತಕ್ಕೆ ಅಂತಾನೆ ಕಟ್ಸಿಬಿಟ್ಟಿರಲ್ಲ ಇದು.
ಹೌದು, ಅದಕ್ಕೆ ಮಾಡಿರೋದು ನೋಡಿ ಏನು ಶ್ರೇಷ್ಠ ಮಾಡಿದ್ದೀನಿ ನಾನು, ವ್ಯವಸ್ಥಿತವಾಗಿ ಹೆಂಗೆ ಮಾಡಿದ್ದೀನಿ, ಜೀವಾಮೃತಕ್ಕೋಸ್ಕರನೇ ಮಾಡಿರೋದು. ಅದೀಗ ಹೊಸ್ತಾ ಮಾಡಕ್ಕೆ ಈಗ ರೆಡಿ ಮಾಡಿಸಿದ್ದೀನಿ. ಈಗ
ಯಾವುದು ಇದನ್ನ
ಈಗ ಹಾಕಿರೋದು, ಈಗ ಹಾಕ್ತಲ್ಲ ಹುಲ್ಲು ಬಂದವಲ್ಲ, ಈಗ ಹಾಕಿರೋದು ಅದನ್ನ.
ಒಳಗಡೆ ಇರೋದು
ಇನ್ನು ಇನ್ನೊಂದು ವಾರ ತನಕ ಅದು ಅಲ್ಲಿ ಮಾಡ್ಬೇಕು, ತುಂಬಬೇಕು ನೀರ ಬೆಳಗ್ಗೆ. ಈ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಅದು ನೀರು ತುಂಬ್ತೀವಿ ತುಂಬವ.
ಹೇಳು.
ಇದು ಸೆವೆನ್ ಡೇಸ್ ಆದ್ಮೇಲೆ ಅದು ಇಲ್ಲಿ ಬರುತ್ತೆ,
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬರುತ್ತೆ, ಇಲ್ಲಿ ಇದ್ರೊಳಗೆ
ಅಲ್ಲಿ
ಇದ್ರೊಳಗೆ ಬರುತ್ತೆ. ಇಲ್ಲಿ ಪೈಪ್ ಕೊಟ್ಟಿರೋ ಅದರಿಂದವ ಅಲ್ಲಿ ವಾಲ್ ಇದೆ ಈ ಗಸ್ತದೊಳಗೆ, ಆ ವಾಲ್ ತಿರುಗಿಸಿದ್ರೆ ಅದೆಲ್ಲ ತಿಳಿ ಆದ ಇದೆಲ್ಲ ಇಲ್ಲಿ ಬರ್ತತೆ.
ಹಾಂ ಹಾಂ
ಇಲ್ಲಿ ಫಿಲ್ಟರ್ ಆಗಿ ನೋಡಿ ಇದಕ್ಕೆ ಬೀಳ್ತತೆ.
ಹಾಂ ಹಾಂ
ಇದಕ್ಕೆ ಇಲ್ಲಿಗೆ ಫುಟ್ಬಾಲ್ ಹಾಕ್ತೀನಿ.
ಹಾಂ
ಅರ್ಥ ಹೇಳ್ತಿರೋದು ಫುಟ್ಬಾಲ್ ಹಾಕ್ತೀನಿ, ಅದು ಮೋಟ್ರ್ ಇಟ್ಕೊಂಡಿದ್ದೀನಿ ಇಲ್ಲಿ.
ಈ ಫುಡ್ ಹಾಂ, ಅರ್ಥ ಆಯ್ತು. ಹಾಂ
ಆ ಫುಟ್ಬಾಲ್ ನೀರು ಅನ್ನೋದು ಇದು ಇನ್ಪುಟ್ ತಗೋತದೆ, ಇದು ಔಟ್ಪುಟ್.
ಹಾಂ
ಮತ್ತೆ ನೋಡಿ, ಇದು ನೀರಿನ ಪೈಪು, ನೀರು ಹೋಯ್ತಾರ ಪೈಪು.
ಹ್ಞೂ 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 ಹ್ಞೂ
ಈ ಪೈಪಿಗೆ ಕೊಟ್ಟಿದ್ದೀನಿ, ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀನಿ.
ಹ್ಞೂ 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 ಹಾಂ
ಬೋರ್ ಸ್ಟಾರ್ಟ್ ಆಯಿತು ಅಂದರೆ ಜೀವಾಮೃತ ಎಳ್ಕತದ್ರೊಳಗೆ ಇದು ತೋಟದ ಮೂಲೆ ಮೂಲೆಗೆ ಹತ್ತು ಎಕರೆ, ಇಪ್ಪತ್ತು ಎಕರೆ, ನೂರು ಎಕರೆ ಇರಲಿ ಹೋಯ್ತಾ ಇರ್ತದೆ. ನಾನು
ಹ್ಞೂ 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 ಹ್ಞೂ
ಹಿಂಗೆ ಕೈ ಕಟ್ಕೊಂಡು ಕಾಲು ಕಟ್ಕೊಂಡು ಆರಾಮಾಗಿ ಕುಂತಿರ್ತೀನಿ.
ನನಗಿದೇ ಅರ್ಥ ಆಗಿರಲಿಲ್ಲ ಹೆಂಗೆ ಕೊಡ್ತಾರೆ ಅಂತ. ಅಲ್ಲೂ ಕರೆಕ್ಟಾಗಿ ಸ್ಪ್ರಿಂಕ್ಲರಲ್ಲಿ
ಇಡೀ ರಾಜ್ಯಕ್ಕೆ ಅರ್ಥ ಆಗಿಲ್ಲ ನಿಮಗೆ ಅಲ್ಲ. ಏನು ಕುಳ್ಳ, ಏನು ಬಂದೆ, ನೀನು ಬಂದೆ?
ಸ್ಪ್ರಿಂಕ್ಲರಲ್ಲಿ ಹೆಂಗೆ ಕೊಡ್ತಾರೆ ಅಂತ ಗೊತ್ತಾಗಿರಲಿಲ್ಲ.
ಎರಡು ಚಾಕ್ಲೇಟ್ ತಿಂದ? ಯಾರು ತಂದಿದ್ರು? ಅಜ್ಜಿ ತಂದಿತ್ತಾ? ಕಳ್ಳ, ನಾನು ತಂದು ಮಡಗಿದ್ದು, ಅಜ್ಜಿ ತಂತು, ಅಜ್ಜಿ ಕೊಡ್ತು, ನಾನು ತಂದಿದ್ದು ಅಜ್ಜಿ ಕೊಡ್ತು. ವಿತೌಟ್ ಲೇಬರ್, ಒಬ್ಬನ ಸಹಾಯವಿಲ್ಲದೆ ನೂರ್ ನೂರು ಎಕರೆ ಮೇಂಟೈನ್ ಮಾಡ್ಬೋದು. ಯಾರ್ರೀ ಮಾಡ್ಯವ್ರೆ ಹೇಳ್ರಿ? ಅಲ್ಲ ಮಾಡ್ತೀನಿ, ಅದು ಇಲ್ಲಿ ಬರ್ತತೆ. ಇಲ್ಲಿಂದ ಪೈಪ್ ಕನೆಕ್ಷನ್ ಕೊಟ್ಟಿದ್ದೀನಿ, ನೀರು ಸ್ಟಾರ್ಟ್ ಆದ್ರೂ ತಗೊಂಡು ನೀರಿನ ಜೊತೆ ಹೋಯ್ತಾ ಇದೆ ತೋಟಕ್ಕೆಲ್ಲ. ಹ್ಮ್ ಹೇಳಿ, ಒಬ್ರು ಸಹಾಯ ಬೇಕಿಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹಾಂ
ಹ್ಮ್ ನೂರು ಎಕರೆ ಹೊಡಿತೀಯಾ? ಹೊಡಿ.
ಹಾಂ
ಹ್ಮ್ ನಾನಿದು ಇದು ಎಂಟು ಎಕರೆ ಇರೋದು, ಅದಕ್ಕೆ ಒಂದು ಸಾವಿರದ ಆರುನೂರು ಲೀಟರ್ ಕೆಪಾಸಿಟಿ ಮಾಡ್ಕೊಂಡಿದ್ದೀನಿ.
ನೀವು ಒಟ್ಟಿಗೆ ಮಾಡ್ತೀರಾ ಅಷ್ಟೊಂದು?
ಹ್ಞೂ, ಒಟ್ಟಿಗೆ ಮಾಡ್ತೀನಿ, ಇನ್ನೇನು ಮಾಡಬೇಕು?
ಒಂದೇ ಸಲ ಮಾಡಿ ಒಂದೇ ಸಲ ಕೊಟ್ಬಿಡ್ತೀರ?
ಹ್ಞೂ, ಒಂದೇ ಸರಿ ಆಯ್ತಾ ಇರ್ತದೆ ಅಲ್ವೇ.
ಒಂದ್ಸಲ ಬೋರ್ ಆನ್ ಮಾಡಿದಾಗ ಆನ್ ಮಾಡ್ಬಿಡ್ತೀರ? ಎಷ್ಟು ದಿನ ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತಿದ್ದೀರಾ ಇವಾಗ ನೀವು?
ನಾನು ಐದು ತಿಂಗಳಲ್ಲಿ ಎರಡು ಸರಿ ಕೊಡ್ತೀನಿ.
ಹದಿನೈದು ದಿನಕ್ಕೆ ಒಂದ್ಸಲ ಸಾವಿರದ ಎಷ್ಟು ಲೀಟರ್ನ ಕಲೆಕ್ಟ್ ಒಂದೇ ಒಂದು ಒಂದೇ ಸಲ ಕಲೆಕ್ಟ್ ಮಾಡಿ ಹದಿನೈದು ದಿನ ಹೊರಟೋಗ್ಬಿಡ್ತೀರಾ?
ನಾವು ಸಾವಿರದ ಆರುನೂರು ಲೀಟರ್ ಕೊಡ್ತಾ ಇರ್ತೀನಿ. ಹೌದೌದು, ಸಾವಿರಾರು ಜನಕ್ಕೆ ಅದು ಅರ್ಥ ಆಗಿಲ್ಲ ಸ್ವಾಮಿ. ಹಾ, ಈಗ ಸಾವಿರಾರು ಜನ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಮತ್ತೆ ಇಲ್ಲಿ ನನ್ನ ಹತ್ರಕ್ಕೆ. ಹ್ಮ್ ಮಹಾರಾಷ್ಟ್ರದಿಂದಲೂ ಬಂದರು, ತಮಿಳ್ನಾಡಿಂದಲೂ ಬಂದರು, ಕೇರಳದಿಂದ, ಆಂಧ್ರದಿಂದ ಬಹಳ ಜನ ಬರ್ತಾ ಇದ್ದಾರೆ. ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಯೂಟ್ಯೂಬ್ ನೋಡಿ, ಇಲ್ಲಿ ನೀವು ಯಾರೋ ಭಾಳ ಸಿಂಪಲ್ ಮಾಡ್ಕೊಂಡು ವಿತೌಟ್ ಲೇಬರು ಜೀವಾಮೃತ ಅದು ಹೆಂಗೆ ಮೇಂಟೈನ್ ಮಾಡೋದು ಎಲ್ಲ ಬಂದು ಮೆಚ್ಕೊಂಡು ಹೋಗ್ತಾರೆ.
ಹಾಂ,
ನಾನು ಹಂಗೆ ಮಾಡಿಟ್ಟಿದ್ದೀನಿ ನೋಡಿ.
ಚೆನ್ನಾಗಿ ಮಾಡಿದ್ದೀರಾ.
ಒಬ್ಬ ಲೇಬರ್ ಬೇಕಿಲ್ದಲೆ ಜೀವಾಮೃತ ನೀನು ನೂರು ಎಕರೆಗೆ ಹೊಡಿಯಯ್ಯ.
ಹಾಂ
ಹ್ಞೂ, ಯಾರು ಮಾಡ್ಯಾವ್ರೆ ಒಬ್ಬ ಲೇಬರ್ ಇಲ್ದಂಗೆ ಹೇಳಿ ನೋಡೋಣ, ಇದ್ರೆ ಹೇಳಿ ತೋರಿಸಿ ಯಾರೋ ಒಬ್ಬರು ಇದ್ರು. ನಮ್ಮಲ್ಲಿ ಈಗ ಹೇಳ್ಯಾರೆ, ಹೋದ ತಕ್ಷಣ ಸಾವಿರ ಜನ ಜೀವಾಮೃತ ಶುರು ಮಾಡ್ತಾರೆ.
ಹ್ಞೂ
ಈಗ ಪಳ್ಳೆಕರೆ ಹೇಳವ್ರೆ ಅಂತ ಎಲ್ಲ ಶುರು ಮಾಡ್ಬಿಡ್ತಾರೆ.
ಮಾಡೋ ಗ್ರೂಪಲ್ಲಿ ಹಾಕ್ತಿದ್ದಾರೆ, ಮಾಡ್ತಿರೋದನ್ನೆಲ್ಲ.
ಹ್ಞೂ, ಮಾಡ್ತಾ ಇದೆ ಅಂತ ಹಾಕ್ತಾರೆ.
ಹಾಂ ಹಾಂ
ಆರು ತಿಂಗಳು ತನಕ ಮಾಡ್ತಾರೆ ಕಷ್ಟ ಬಿದ್ದು. ಕೆಲವರು ಮೂರು ತಿಂಗಳಿಗೆ ಮಾಡಿ ನಿಂತೋಯ್ತಾರೆ, ಇನ್ನು ಕೆಲವರು ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ತನಕ ಬರ್ತಾರೆ.
ಹಾಂ ಹಾಂ
ಈ ಹಾಕು ಹಾಕು ಸಿಸ್ಟಮ್ ಐತಲ್ಲ, ಆಗೋದಿಲ್ಲ ಅವ್ರಿಗೆ.
ಹಾಂ ಒಂದು ಸಾವಿರ.
ಹ್ಞೂ, ಅಲ್ಲಿಗೆ ಒಂದು ಎಂಬತ್ತೈದು ತೊಂಬತ್ತು ಜನ ಬಿಡ್ಬಿಡ್ತಾರೆ, ಜೀವಾಮೃತನೇ ಬಿಟ್ಬಿಡ್ತಾರೆ.
ಹ್ಞೂ
ಇನ್ನೊಂದು ಹತ್ತು ಜನ ಕಷ್ಟ ಬಿದ್ದು ಹೋರಾಟ ಮಾಡಿ, ಅವ್ರಿಗೆ will power ಇರ್ತತೆ, ಕಷ್ಟ ಬಿದ್ದು ಮಾಡಿ ಹಂಗೋ ಹಿಂಗೋ ಸಕ್ಸಸ್ ಆಗಿ ಒಂದು ಹತ್ತು ಜನ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ
ಇನ್ನು ತೊಂಬತ್ತು ಜನ ಬಿಟ್ಬಿಡ್ತಾರೆ. ಹ್ಞೂ, ಹಾಗಾಗಿ ಜೀವಾಮೃತ ಫೇಲ್ಯೂರ್ ಆಗ್ತಾ ಇದೆ ಎಲ್ಲ ಕಡೆ.
ಹ್ಞೂ ಹ್ಞೂ
ಈ ಥರ ಸರಳ ಸಿಸ್ಟಮ್ ಮಾಡ್ಕೊಂಡ್ಬಿಟ್ರೆ ಜೀವಾಮೃತ ನೂ ನೂರು ನೂರು ಜನವೂ ಮಾಡ್ಬೋದು, ಸಾವಿರಕ್ಕೆ ಸಾವಿರ ಜನವೂ ಮಾಡ್ಬೋದು ಈ ಸರಳ ವಿಧಾನದಲ್ಲಿ.
ಹ್ಞೂ
ಎಲ್ಲರೂ ಹೇಳ್ತಾರೆ ನಾನು ಹಂಗೆ ಮಾಡಿದ್ ಹಿಂಗೆ ಮಾಡಿದೆ, ನಾನು ಇಪ್ಪತ್ತು ವರ್ಷದಿಂದ ಗೊತ್ತಿಲ್ಲ, ಗೊಬ್ಬರ ಹಾಕಿಲ್ಲ, ಏನೂ ಮಾಡಿಲ್ಲ ಅಂತ.
ಹಾಂ, ಹೇಳ್ತೀರಾ? ಹೌದೌದು. ಹಾಂ ಹಾಂ ಹಾಂ
ಅವ್ರ ತೋಟಕ್ಕೆ ಹೋಗಿ ನೋಡಿ ಹೆಂಗಿರ್ತದೆ ಅಂತ.
ಹಾಂ ಹಾಂ
ಹಂಗೆ ಒಳ್ಳೆ ವಿಧಾನಸೌಧ ಮಡಿಕಡೆ ಮಡಿಕೊಂಡಿರ್ತಾರೆ, ಎಲ್ಲ ಕ್ಲೀನಾಗೆಲ್ಲ ಉತ್ಕೊಂಡು ನೋಡಿ ನನ್ನವ ನಾನು ನೋಡ್ರಿ, ಅಯ್ಯಪ್ಪ ಏನೇ ಹಿಂಗೆ ಕಳೆ ಬೆಳೆಸ್ಕೊಂಡವನೇ, ಹುಲ್ಲು ಬೆಳೆಸ್ಕೊಂಡವನೇ, ಇವನೇ ಯಾವ ಸೀಮೆ ವ್ಯವಸಾಯ ಮಾಡ್ತಾನೆ ಯಾ ಅಂತಾರೆ. ಅವ್ರು ಅದನ್ನ ನೋಡ್ತಾರೆ ಅಷ್ಟೇ, ಮೇಲ್ ಬರೋ ಆದಾಯ ನೋಡೋದಿಲ್ಲ ಯಾರೋ ಜನಗಳು ಇಲ್ಲಿ ಬಂದವರು.
ಹಾಂ ಹಾಂ, ನೋಡ್, ನಮಗೂ ಅದೇ ಧೋರಣೆ ಮಾಡ್ತಿರೋದು.
ಹಾ, ಆದಾಯ ನೋಡಕ್ ಹೋಗಲ್ಲ, ಇಲ್ಲಿ ಇಲ್ಲಿ ಎಷ್ಟು ಥರ ಆದಾಯಗಳವಲ್ಲ ಇವನ ಹತ್ರ ಅಂತ ನೋಡಕ್ ಹೋಗಲ್ಲ.
ಹಾಂ
ಇದೇನ ಹಿಂಗೆ ಕಳೆ ಬೆಳೆಸೋತ ಕೆಳಕ್ ನೋಡ್ತಾರೆ ಜನ. ಹಲವಾರು ನೂರಾರು ರೀತಿಯ ಬೆಳೆಗಳಿವೆ, ಸಾವಿರಾರು ಗಿಡಗಳು, ಅಂದ್ರೆ ಹದಿನೈದು ಸಾವಿರ ಗಿಡ ಅವೆ ಹನ್ನೆರಡು ಎಕರೆ ಒಳಗೆ ಹದಿನೈದು ಸಾವಿರ ಗಿಡಗಳವೆ.
ಹ್ಞೂ
ಹ್ಮ್ ಹಣ್ಣಿನ ಗಿಡಗಳೇ ಒಂದು ಸಾವಿರ ಬರ್ತವೆ, ಎಲ್ಲ ಮಿಕ್ಸಿಂಗ್ ಹಣ್ಣುಗಳೇ ಒಂದು ಸಾವಿರ ಗಿಡಗಳವೆ. ಹ್ಮ್ ಹೇಳಿ ನೋಡೋಣ, ಕಾಡಿನ ವಾತಾವರಣ ಸೃಷ್ಟಿ ಮಾಡ್ಕೊಂಡಿದ್ದೀನಿ. ಹ್ಮ್ ಏನು ಸುಭಾಷ್ ಪಾಳೇಕರ್ ಫುಡ್ ಫಾರೆಸ್ಟ್ ಅಂತ ಏನು ಕರೀತಾರೋ ಆ ಫುಡ್ ಫಾರೆಸ್ಟ್ ರೀತಿಗೆ ನಾನು ಹೋಗಿದ್ದೀನಿ ಅಷ್ಟೇ.
ಹಾಂ.
ಇದೆ.